ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ನೋಡಿ ನನ್ನದೇ ಸ್ಟೈಲಲ್ಲಿ, ಅಂದರೆ ನಮ್ಮದೇ ಸ್ಟೈಲಲ್ಲಿ ಒಂದು ಸೂಪರಾಗಿರುವ ರಸಂ ಮಾಡಿದ್ದೇನೆ. ನಾವು ಹೇಗೆ ರಸಂ ಮಾಡೋದು ಅಂತ ನಾನು ನಿಮಗೆ ಹೇಳಿಕೊಡ್ತೀನಿ. ಇಲ್ಲಿ ನಾನು ರಸಮಿಗೆ 2 ಟೊಮ್ಯಾಟೊ ತಗೊಂಡಿದ್ದೇನೆ. ಆಮೇಲೆ ಒಂದು ನಿಂಬೆಹಣ್ಣಿನಷ್ಟು ಗಾತ್ರದ ಹುಣಸೆಹಣ್ಣನ್ನು ಕೂಡ ನೀರಿಗೆ ಹಾಕಿಟ್ಟಿದ್ದೀನಿ. ಇದು ತೊಳೆದು ನೀರಿಗೆ ಹಾಕಿದ್ದು. ಹುಣಸೆಹಣ್ಣೆಲ್ಲ ತಂದರೆ ಚೆನ್ನಾಗಿ ತೊಳೀರಿ, ಎಲ್ಲೆಲ್ಲ ಹಾಕಿರ್ತಾರೆ. ಆಮೇಲೆ ನೋಡಿ ಒಂದು ಇಷ್ಟು ಕರಿಬೇವು, ಕರಿ ಲೀವ್ಸ್, ಆಮೇಲೆ ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನಷ್ಟು ಪೆಪ್ಪರ್ ಅಥವಾ ಕಾಳು ಮೆಣಸು, ಹಾಗೆ ಒಂದು 15 ಬೆಳ್ಳುಳ್ಳಿ, ಒಂದು ಹಿಡಿ ಕೊತ್ತಂಬರಿ ಸೊಪ್ಪು. ಇಷ್ಟನ್ನು ಇಟ್ಕೊಂಡು ನಾವು ರಸಂ ಮಾಡೋದು. ಈಗ ರಸಂ ಒಂದೊಂದು ಕಡೆ ಒಂದೊಂದು ರೀತಿಯಲ್ಲಿ ಮಾಡ್ತಾ ಇರ್ತಾರೆ. ತಮಿಳ್ನಾಡಲ್ಲಿ ಬೇರೆ ರಸಂ, ಕೇರಳ ಬೇರೆ ರಸಂ, ಕರ್ನಾಟಕದಲ್ಲಿ ಹಲವು ಥರದ ರಸಂ ಮಾಡ್ತಾರೆ. ಹಾಗೆ ನಾನು ಮೊದಲಿಂದ ಕೂಡ ರಸಂ ಮಾಡೋದು ಹೀಗೆ. ನಮಗೆ ಈ ಟೇಸ್ಟೇ ನಮಗೆ ಇಷ್ಟ. ಹಾಗಾಗಿ ನಾನು ಮಾಡುವ ರಸಂನ ನಿಮಗೆ ಈಗ ತೋರಿಸ್ಕೊಡ್ತೀನಿ ನಾನು. ಮೊದಲಿಗೆ ನಾನು 2 ಟೊಮೆಟೊ ಹಣ್ಣನ್ನು ಚೆನ್ನಾಗಿ ಬೇಯಿಸ್ತೀನಿ. ನಾನು ಟೊಮೆಟೊ ಹಣ್ಣನ್ನು ಮೊದಲೇ ಬೇಯಿಸಿ ರಸಂ ಮಾಡೋದು. ಇವಾಗ ಇದು ಬೇಯ್ತಾ ಇರಲಿ ರಸಂ. ನಮ್ಮ ಟೊಮೆಟೊ ಹಣ್ಣು ಚೆನ್ನಾಗಿ ಬೇಯ್ತಾ ಇದೆ. ಇನ್ನೊಂದು 2 ನಿಮಿಷ 3 ನಿಮಿಷ ಬೇಯಲಿ. ಆಮೇಲೆ ನಾವೀಗ ಕುಟಾಣಿ ಇದೆ ಅಲ್ವಾ, ಕುಟಾಣಿಯಲ್ಲಿ ಒಂದೊಂದು ಕಾಳುಗಳನ್ನು ಪುಡಿ ಮಾಡೋಣ. ಒಂದೊಂದು ಕಾಳುಗಳಂದರೆ ಕರಿಮೆಣಸು, ಜೀರಿಗೆ. ಇದು ಪುಡಿಯಾದ ನಂತರ ನಾವು ಬೆಳ್ಳುಳ್ಳಿನ ಹಾಕಬೇಕು. ಮಿಕ್ಸಿ ಜಾರಲ್ಲಿ ಪುಡಿ ಮಾಡ್ಬೋದು. ಇದು ಈ ಥರ ಪುಡಿ ಮಾಡಿದರೆ ಟೇಸ್ಟಿಯಾಗಿರುತ್ತೆ. ಈಗ ನಾನು ಜೀರಿಗೆ ಮತ್ತು ನಮ್ಮ ಏನು ಹೇಳೋದು ಕರಿಮೆಣಸು ಕಾಳನ್ನು ಪುಡಿ ಮಾಡ್ತಾಯಿದ್ದೀನಿ. ಇದು ಆರೋಗ್ಯಕ್ಕೂ ಬಹಳ ಒಳ್ಳೆಯದು ಗೊತ್ತಾ, ಜೀರ್ಣಕ್ರಿಯೆಗೆಲ್ಲ ರಸಂ ಬಹಳ ಒಳ್ಳೆಯದು. ಅದಕ್ಕೆ ನೋಡಿ ಏನೇ ಒಂದು ಅಡುಗೆ ಮಾಡಿದರೂ ರಸಂ ಅಲ್ಲಿ ಇದ್ದೇ ಇರುತ್ತೆ ಅಲ್ವಾ, ಮೊದಲನೇ ಜಾಗ ರಸಂಗೆ. ನಮ್ಮನೇಲಿ ಇವತ್ತೆಲ್ಲರೂ ಗುರುವಾರ, ಹಾಗೆ ಮೀನೆಲ್ಲ ತಿನ್ನೋದಿಲ್ಲ, ಅದಕ್ಕಾಗಿ ನಾನು ರಸಂ ಮಾಡೋದು. ಇವಾಗ ಇದನ್ನು ಕುಟ್ಟಿ ಪುಡಿ ಮಾಡ್ತೀನಿ. ನೋಡಿ ಪುಡಿ ಆಯ್ತಲ್ಲ ಈಗ.
ಈಗ ನಾನು ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಈಗಲೂ ಕುಟ್ಟಿ ಪುಡಿ ಮಾಡಬೇಕು. ನಿಮಗೆ ಇದೆಲ್ಲ ಇಲ್ಲ, ಈ ಥರ ಕಷ್ಟ ಆಗುವಾಗಿದ್ದರೆ ಮಿಕ್ಸಿ ಜಾರಲ್ಲಿ ಪುಡಿ ಮಾಡ್ಕೊಳ್ಳಿ. ಇದಕ್ಕೂ ಅದಕ್ಕೂ ಸ್ವಲ್ಪ ಟೇಸ್ಟ್ ಬೇರೆ ಇರುತ್ತೆ ಮಾತ್ರ. ಸಾಕು, ಇಷ್ಟು ಪುಡಿ ಆದರೆ ಸಾಕು. ನೋಡಿ, ಇಷ್ಟು ಪುಡಿಯಾಗಿದೆ. ಇಷ್ಟೇ ಪುಡಿಯಾಗಬೇಕಾಗಿರೋದು. ಈಗ ನಮ್ಮ ಟೊಮೆಟೊ ಚೆನ್ನಾಗಿ ಬೆಂದಿದೆ. ಇದು ಇನ್ನು ಬಿಸಿಯೆಲ್ಲ ಆರಬೇಕು. ಬಿಸಿ ಆದ ನಂತರ ಚೆನ್ನಾಗಿ ಕಿವುಚಿ ಅದರ ವೇಸ್ಟನ್ನೆಲ್ಲ ಬಿಸಾಕಿ ಮತ್ತೆ ರಸ ಮಾಡೋಣ. ಈಗ ಬೆಂದಿದೆ ಚೆನ್ನಾಗಿ. ನೋಡಿ, ಚೆನ್ನಾಗಿ ನಮ್ಮ ಟೊಮೆಟೊ ಬೆಂದಿದೆ. ಬಿಸಿಯೆಲ್ಲ ಆಲ್ಮೋಸ್ಟ್ ಬಿಸಿಯೆಲ್ಲ ಹೋಗಿದೆ, ಕಮ್ಮಿ ಆಗಿದೆ. ಈಗ ನಾನು ಕಿವುಚಿಟ್ಟ ಹುಣಸೆಹಣ್ಣು ಮತ್ತು ಅದರ ನೀರನ್ನು ಹಾಕಿ ಇವಾಗ ನಾವು ತೊಳೆದಿರುವ ಕೈಯಲ್ಲಿ ಚೆನ್ನಾಗಿ ಕಿವುಚಬೇಕು. ಅಥವಾ ನಾವು ಬೇರೆ ಕಿವುಚುವಂತಹ ಕೆಲವು ವಸ್ತುಗಳೆಲ್ಲ ಈಗ ಸಿಗುತ್ತವೆ, ಇದರಲ್ಲಿ ಕಿವುಚಿ. ಕೆಲವರಿಗೆ ಕೈಯಲ್ಲಿ ಕಿವುಚಿದರೆ ಆಗೋದಿಲ್ಲ, ಇದರಲ್ಲಿ ಚೆನ್ನಾಗಿ ಕಿವುಚಬೇಕು ನೋಡಿ. ಅಥವಾ ಕೈಯನ್ನು ಚೆನ್ನಾಗಿ ತೊಳ್ಕೊಂಡು ಕೈಯಲ್ಲಿ ಕಿವುಚಿ, ಎರಡರಲ್ಲಿ ಯಾವುದೋ ಒಂದು ಮಾಡಿ. ನೋಡಿ, ಈಗ ಚೆನ್ನಾಗಿ ಕಿವುಚಬೇಕು. ಕೊನೆಯಲ್ಲಿ ಕೈಯಲ್ಲಿ ನಾವು ಕಿವುಚಲೇಬೇಕು. ನೋಡಿ, ಪೂರ್ತಿ ರಸ ಸಿಗಬೇಕಂದ್ರೆ ನಾವು ಕೈಯಲ್ಲಿ ಕಿವುಚಬೇಕಲ್ಲ. ಮತ್ತೆ ಇದನ್ನು ಪುನಃ ನಾವು ಸೋಸಬೇಕು ಚೆನ್ನಾಗಿ. ಇದೆಲ್ಲ ತೆಗಿಬೇಕು. ವೇಸ್ಟ್ ಇದೆಲ್ಲ, ಟೊಮೆಟೊದ ವೇಸ್ಟು, ಹುಣಸೆಹಣ್ಣಿನ ವೇಸ್ಟು ಇದೆಲ್ಲ ತೆಗಿಬೇಕು. ಆಗಲೇ ರಸಂ ಸೂಪರಾಗಿರೋದು. ನಾನೀಗ ಇದರ ವೇಸ್ಟನ್ನು ಹೀಗೆ ತೆಗಿತಾ ಇದ್ದೀನಿ, ಹಿಂಡಿ ತೆಗಿತಾ ಇದ್ದೀನಿ. ಇವಾಗ ನಾವು ಪುಡಿ ಮಾಡಿರುವ ಬೆಳ್ಳುಳ್ಳಿ, ಜೀರಿಗೆ, ಕಾಳು ಮೆಣಸು ಎಲ್ಲವನ್ನು ಇದಕ್ಕೆ ಸೇರಿಸಿ ಇದಕ್ಕೆ ಬೇಕಾದ ನೀರನ್ನು ಕೂಡ ಹಾಕಿ ಎಲ್ಲ ಇದಕ್ಕೆ ಹಾಕಿದರೆ ಸಾಕು. ಈಗ ನೀರು ಕೂಡ ಹಾಕಿ ಇದಕ್ಕೆ, ಇಷ್ಟು ಸಾಕು ನೀರು.
ಆಮೇಲೆ ಒಂದು 2 ಚಿಟಿಕೆ ಅಷ್ಟೇ ಮೆಣಸಿನ ಪುಡಿ ಹಾಕಿ, ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ. ಕಾಳು ಮೆಣಸಿನ ಖಾರ ಎಲ್ಲ ಇದೆ ಅಲ್ವ ಇದರಲ್ಲಿ, ಇಷ್ಟೇ ಹಾಕಬೇಕು. ಮತ್ತು 4-5 ಬೆಳ್ಳುಳ್ಳಿ ಎಸಳನ್ನು ಗುದ್ದಬೇಕು, ಇದು ಒಗ್ಗರಣೆಗೆ. ಹಾಗೆ ಬ್ಯಾಡಗಿ ಅಥವಾ ಗುಂಟೂರು ಮೆಣಸಿನಕಾಯಿ ಕಟ್ ಮಾಡಿ ಹಾಕಿ ಸ್ವಲ್ಪ ಇದನ್ನು ಗುದ್ದಿ, ಇದು ಒಗ್ಗರಣೆಗೆ ಹಾಕ್ತೀವಿ ನಾವು. ಈಗ ಬಾಣಲಿ ಬಿಸಿಯಾಗಿದೆ, ನಾನು ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ. ನಿಮಗೆ ಯಾವ ಎಣ್ಣೆ ಬೇಕೋ ಆ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಕೂಡ ಚೆನ್ನಾಗಿ ಬಿಸಿ ಆಗಬೇಕು. ಇಲ್ಲಿ ನಾನೊಂದು 3/4 ಸ್ಪೂನ್ ಎಣ್ಣೆ ಅಷ್ಟೇ ತಗೊಂಡೆ. ಈಗ ಸಾಸಿವೆ ಹಾಕಿದೆ. ಇನ್ನು ಬೆಳ್ಳುಳ್ಳಿ, ಒಣಮೆಣಸು, ಸಾಸಿವೆ ಎಲ್ಲ ಸಿಡಿಬೇಕು. ಸಾಸಿವೆ ತಟಪಟ ಅನ್ನಲಿ. ಇವಾಗ ನಾನು ಬೆಳ್ಳುಳ್ಳಿ ಮತ್ತು ಒಣಮೆಣಸು ಹಾಕ್ತಾಯಿದ್ದೀನಿ. ಈಗ ರಸಮಿಗೆ ನಾನು ಮಿಕ್ಸ್ ಮಾಡಿದ ನೀರನ್ನು ಕೂಡ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕುದೀಲಿ. ಇವಾಗ ಉಪ್ಪು ಹಾಕೋಣ. ಚೆನ್ನಾಗಿ ಅಂದರೆ ಒಂದು 5 ನಿಮಿಷ ಕುದಿಬೇಕಷ್ಟೆ, ತುಂಬ ಚೆನ್ನಾಗಿಲ್ಲ, ರಸಮ್ಗೆ ಅಷ್ಟೇ ಕುದಿಬೇಕಂತ. ಇವಾಗ ನಾನಿಲ್ಲಿ 1.5 ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಈಗ ನಮ್ಮ ರಸಂ ಕುದೀತಾ ಇದೆ ನೋಡಿ. ಈವಾಗ ಕರಿಬೇವು ಸೊಪ್ಪು ಹಾಕಬೇಕು. ಕೆಲವರು ಒಗ್ಗರಣೆಗೆ ಹಾಕ್ತಾರೆ, ಆದರೆ ನನ್ನ ರಸಂ ಹೀಗೆ. ಈಗ ಕರಿಬೇವು ಸೊಪ್ಪು ಹಾಕಬೇಕು, ಇನ್ನೂ ಸ್ವಲ್ಪ ಕುದಿಬೇಕು. ಈಗ ನಮ್ಮ ರಸಂ ಆಗಿದೆ ನೋಡಿ. ಲೆಕ್ಕಕ್ಕಿಂತ ಜಾಸ್ತಿ ಕೂಡ ರಸಂ ಕುದಿಬಾರ್ದು. ಇನ್ನೊಂದು 2 ನಿಮಿಷ ಕುದಿದರೆ ಸಾಕಾಗುತ್ತೆ. ರಸಂ ಆಗಿದೆ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೋಣ. ಕೊತ್ತಂಬರಿ ಸೊಪ್ಪು ಹಾಕಿದ ತಕ್ಷಣ ಸ್ಟವ್ನ ಆಫ್ ಮಾಡಬೇಕು.
ಈಗ ನಮ್ಮ ರಸಂ ರೆಡಿಯಾಗಿದೆ ನೋಡಿ. ರಸಮ್ದೆಲ್ಲ ಕೆಲಸ ಮುಗಿಯಿತು. ಹಾಗೆ ನನ್ನ I Sarita cook and ಬ್ಲಾಗ್ಸ್ಗೆ ನೀವೆಲ್ಲ ಸಬ್ಸ್ಕ್ರೈಬ್ ಆಗಬೇಕು, ಆಮೇಲೆ ಸಪೋರ್ಟ್ ಮಾಡಿ. ಇದೇ ಥರ ರಸಂ ಮಾಡಿ ಮನೆಯಲ್ಲಿ ನೋಡಿ. ಸುಲಭ ರಸ, ರುಚಿಕರವಾದ ರಸ. ಎಲ್ರಿಗೂ ಟಾಟಾ, ಬಾಯ್, ಸಿ you.